Hi friends, welcome back to my channel. ಇವತ್ತು ಹಾಲು ಪೌಡ್ರ್ನಿಂದ ಮನೆಯಲ್ಲೇ ಹೇಗೆ ರಸಗುಲ್ಲ ಮಾಡ್ಕೊಳ್ಳೋದು ಅಂತ ತೋರಿಸ್ತಾ ಇದ್ದೀನಿ. ಬನ್ನಿ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಮೊದಲು ಹಾಲನ್ನ ಬಿಸಿ ಮಾಡ್ಕೊಬೇಕು. ಅದಕ್ಕೆ ಒಂದು ಪಾತ್ರೆಯಲ್ಲಿ ನೀರನ್ನ ಇಟ್ಕೊಂಡು ಗ್ಯಾಸ್ ಹಚ್ಕೊಂಡು ಅದಕ್ಕೆ ಎಷ್ಟು ಕ್ವಾಂಟಿಟಿಲಿ ಬೇಕು ನಿಮಗೆ ಅಷ್ಟು ನೀವು ಹಾಲು ಪೌಡ್ರನ್ನ ಹಾಕೋಬೇಕಾಗುತ್ತೆ. ನಾನೊಂದು ಅರ್ಧ ಕೆ ಜಿಯಷ್ಟು ಹಾಲು ಪೌಡ್ರನ್ನ ತಗೊಂಡು ಬೌಲಲ್ಲಿ ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಡು ಅದನ್ನು ನೀಟಾಗಿ ಮಿಕ್ಸ್ ಮಾಡಬೇಕು. ಒಂಚೂರು ಗಂಟಿರಬಾರ್ದು, ಆ ರೀತಿ ಮಿಕ್ಸ್ ಮಾಡಿ. ಸ್ವಲ್ಪ ನೀರು ಬೆಚ್ಚಗಿದ್ದಾಗ ಹಾಲು ಪೌಡ್ರನ್ನ ಹಾಕಿದ್ರೆ ಒಂದು ಗಂಟೆ ಇಲ್ದಿರೋ ರೀತಿ ನೀಟಾಗಿ ಹಾಲು ಮಿಕ್ಸ್ ಆಗುತ್ತೆ. ಬೆ ತಣ್ಣಗಿರೋ ನೀರಿಗೆ ಹಾಕಿದ್ರೆ ಸ್ವಲ್ಪ ಗಂಟಾಗುತ್ತೆ. ಅದಕ್ಕೆ ಸ್ವಲ್ಪ ಬೆಚ್ಚಗಿರೋ ನೀರಲ್ಲಿ ಹಾಕಿ ನೀಟಾಗಿ ಅದನ್ನು ಮಿಕ್ಸ್ ಮಾಡ್ತಾ ಬನ್ನಿ. ಆವಾಗ ನೀಟಾಗಿ ಎಲ್ಲ ಅಬ್ಸರ್ವ್ ಆಗುತ್ತೆ. ಹಾಲು ಚೆನ್ನಾಗಿ ಕಾಯಿಸ್ಬೇಕು, ಅಂದರೆ ಚೆನ್ನಾಗಿ ಕುದಿ ಬರಬೇಕು, ಅಲ್ಲಿವರೆಗೂ ಚೆನ್ನಾಗಿ ಹಾಲು ಕಾಯಿಸಿ. ಚೆನ್ನಾಗಿ ಹಾಲು ಕುದ್ದ ಮೇಲೆ ಅದಕ್ಕೆ ನಿಂಬೆಹಣ್ಣಿನ ರಸ ಇಲ್ಲ ಅಂತಂದರೆ ವಿನೆಗರ್, ಎರಡರಲ್ಲೊಂದು, ಎರಡನ್ನೂ ಹಾಕಿದ್ರೂ ನಡೆಯುತ್ತೆ. ಜಾಸ್ತಿ ನಿಂಬೆಹಣ್ಣು ರಸ ಮತ್ತು ವಿನೆಗರ್ನ ಹಾಕಿ ಅದನ್ನು ಒಡೆಯೋವರೆಗೂ ಚೆನ್ನಾಗಿ ಕುದಿಸ್ಬೇಕು. ಅಂದರೆ ಹಾಲು ಒಡ್ಕೋಬೇಕು ಚೆನ್ನಾಗಿ. ನೀರೇ ಸಪ್ರೇಟು ಮತ್ತು ಹಾಲು ಒಡೆದಿರೋ ಹಾಲೇ ಸಪ್ರೇಟ್ ಆಗಬೇಕು. ಅಲ್ಲಿವರೆಗೂ ನೀವು ಅದನ್ನು ಚೆನ್ನಾಗಿ ಕುದಿಸ್ಕೊಳ್ಳಿ. ಕುದಿಸ್ಕೊಂಡಾದಮೇಲೆ ನೋಡಿ ಈ ರೀತಿ ತಣ್ಣಗಾದಮೇಲೆ ಹಾಲೇ ಸಪ್ರೇಟು ಮತ್ತು ನೀರು ಸಪ್ರೇಟು ಈ ಥರ ನೀಟಾಗಿ ಒಡ್ಕೊಂಡಿರುತ್ತೆ. ಅದನ್ನು ಸೋದಿಸ್ಕೊಳ್ಳಿ. ಸ್ವಲ್ಪ ತಣ್ಣಗಾದಮೇಲೆ ಒಂದು ಕಾಟನ್ ಬಟ್ಟೆ, ಅಂದರೆ ಫುಲ್ಲು ತೆಳ್ಳಗಿರಬೇಕು ಅಂತ ಕಾಟನ್ ಬಟ್ಟೆನ ತಗೊಂಡು ಆ ಹಾಲನ್ನು ಅದನ್ನ ಸೋದಿಸ್ಕೋಬೇಕು. ಒಡೆದಿರೋ ಹಾಲನ್ನು ಸೋದಿಸ್ಕೊಳ್ಳಿ ನೀಟಾಗಿ. ಅದೆಲ್ಲ ಹುಳಿ ಅಂಶ ಹೋಗಬೇಕು. ಅದಕ್ಕೆ ಸ್ವಲ್ಪ ತಣ್ಣೀರನ್ನ ಹಾಕ್ಕೊಂಡು ಅದು ಆರದ ಮೇಲೆ ನೋಡಿ ಸ್ವಲ್ಪ ಸ್ವಲ್ಪನೇ ತಣ್ಣೀರನ್ನ ಹಾಕ್ಕೊಳ್ತಾ ಅದು ಹುಳಿ ಎಲ್ಲ ಕಮ್ಮಿ ಆಗೋವರೆಗೂ ನೀಟಾಗಿ ಹಿಂಡ್ಕೊಬೇಕು. ಅದನ್ನು ಫುಲ್ಲು ಟೈಟಾಗಿ ಹಿಡಿದು ಹಿಂಡಿ ಅದನ್ನು ನೀಟಾಗಿ ಅದರದ್ದು ನೀರಂಶ ಎಲ್ಲ ಹೋಗಿ ಫುಲ್ ಡ್ರೈ ಆಗಬೇಕು ಅದು. ನೆಕ್ಸ್ಟು ಅದನ್ನು ನೀಟಾಗಿ ಟೈಟಾಗಿ ಅದನ್ನು ಕಟ್ಬಿಡಿ. ಟೈ ಮಾಡಿಬಿಟ್ಟು ಅದನ್ನು ಟೈಟಾಗಿ ಅದ್ರ ಮೇಲೆ ಏನಾದರೂ ಭಾರನ ಇಡಿ. ಅಂದರೆ ಒಂದು ಕಲ್ಲು ಏನಾದರೂ ಭಾರವಾಗಿರೋದನ್ನು ಮನೇಲಿ ಇರುತ್ತಲ್ಲ ಗುಂಡು ಕಲ್ಲು, ಅದನ್ನು ಏನಾದರೂ ಭಾರವಾಗಿ ಇಟ್ಟರೆ ಅದ್ರ ಮೇಲೆ ಕೆಳಗಡೆ ಸೋದಿಸೋಂಥ ಒಂದು ಪಾತ್ರೆ ಇಟ್ಟಿರ್ಬೇಕು ನೀವು. ಅದು ಕೆಳಗಡೆ ಇಟ್ಟು ಅದ್ರ ಮೇಲ್ಗಡೆ ಅದನ್ನು ಇಟ್ಟು ಭಾರವಾಗಿರೋಂಥ ಒಂದು ಕಲ್ಲು ಏನೋ ಭಾರವಾಗಿ ಇರೋದು ಏನಿರುತ್ತೆ ಅದನ್ನು ಇಡಬೇಕು. ಆ ಥರ ನೋಡಿ ಈ ರೀತಿ ಇಡಬೇಕು. ಆವಾಗ ಇನ್ನೂ ಚೆನ್ನಾಗಿ ನೀರು ಒಳಗಡೆ ಇರೋಂಥ ನೀರಂಶ ಎಲ್ಲ ಆಚೆ ಬಿಟ್ಕೊಳ್ಳುತ್ತೆ. ಒಂದು ಅರ್ಧ ಗಂಟೆ ಹಂಗೆ ಬಿಟ್ಬಿಡಿ. ಅದು ನೀಟಾಗಿ ಡ್ರೈ ಆಗೋ ತನಕ, ನೀರೆಲ್ಲ ಬಿಟ್ಕೊಳ್ಳೋ ತನಕ. ಇಲ್ಲಿ ನಾವೀಗ ಪಾಕ ರೆಡಿ ಮಾಡ್ಕೊಳ್ಳೋಣ. ಅಂದರೆ ಪಾಕ ಏನು ಅವಶ್ಯಕತೆ ಇಲ್ಲ ಇದಕ್ಕೆ. ನೀಟಾಗಿ ಸಕ್ಕರೆ ನೀರಲ್ಲಿ ನೀಟಾಗಿ ಕರಗಿದ್ರೆ ಸಾಕು, ಅದು ಪಾಕ ರೆಡಿಯಾಗುತ್ತೆ ಅಷ್ಟೇ. ಏನು ಎಳೆ ಒಂದೆಳೆ ಎರಡೆಳೆ ಬರೋವರೆಗೂ ಪಾಕ ರೆಡಿ ಮಾಡ್ಕೋಬೇಕು ಅಂತೇನಿಲ್ಲ. ನೋಡಿ ಅಷ್ಟರಲ್ಲಿ ಇವಾಗ ಅದು ನೀರೆಲ್ಲ ಸೋಸಿ ನೀಟಾಗಿ ರೆಡಿಯಾಗಿದೆ. ನೋಡಿ ಈ ರೀತಿ ಇರುತ್ತೆ, ಫುಲ್ಲು ಡ್ರೈ ಆಗಿರುತ್ತೆ. ಅದನ್ನು ನೀಟ್ ಸೆಲ್ಫ್ ಮೇಲೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಚೆನ್ನಾಗಿ ಕಲಸಿ ಕಲಸಿ ಅದನ್ನು ಸಾಫ್ಟ್ ಮಾಡಬೇಕು. ತುಂಬ ಸಾಫ್ಟ್ ಆಗಬೇಕು ಅದು. ಅಂದರೆ ಜಾಮೂನ್ ಹಿಟ್ಟು ಹೇಗಿರುತ್ತೆ ಆ ರೀತಿ ಅದು ಸಾಫ್ಟ್ ಆಗೋವರೆಗೂ ಚೆನ್ನಾಗಿ ಮಿದಿಸ್ಬೇಕು. ನೀವು ಚೆನ್ನಾಗಿ ಉಜ್ಜಿ ಉಜ್ಜಿ ಅದನ್ನು ಸಾಫ್ಟ್ ಮಾಡಬೇಕು. ನೋಡಿ ಈ ರೀತಿ ಚೆನ್ನಾಗಿ ಉಜ್ಜಬೇಕು. ಸೆಲ್ಫ್ ಮೇಲೆ ಹಾಕ್ಕೊಂಡು ಉಜ್ಜಿದ್ರೆ ನೀಟಾಗಿ ಸಾಫ್ಟ್ ಆಗುತ್ತೆ ಅದು. ನೋಡಿ ಈ ರೀತಿ ಸಾಫ್ಟ್ ಆಗುತ್ತೆ. ಆವಾಗ ಅದನ್ನು ಸ್ವಲ್ಪನೇ ತಗೊಂಡು ನೀಟಾಗಿ ರೌಂಡಿಗೆ ಒಡೆ ಒಡಿಬಾರ್ದು, ಅದು ಒಂದು ಸ್ವಲ್ಪನೂ ಒಡಕ್ಲಿರಬಾರ್ದು ಉಂಡೆ. ಆ ರೀತಿ ಅದನ್ನು ರೌಂಡ್ ಮಾಡ್ಕೊಬೇಕು. ನೀಟಾಗಿ ಅಮ್ಕಿ ಅಮ್ಕಿ ಅದನ್ನು ರೌಂಡ್ ಮಾಡಿದ್ರೆ ನೀಟಾಗಿ ಎಲ್ಲೂ ಒಡ್ಕೊಳ್ಳಲ್ಲ. ಆ ರೀತಿ ಚೆನ್ನಾಗೊಂದು ಜಾಮೂನ್ ರೀತಿ ಆಗುತ್ತೆ ನೋಡಿ ಈ ಥರ.
ನೀವು ರೌಂಡಕ್ಕೆ ಬೇಕಂದರೆ ರೌಂಡಕ್ಕೂ ಮಾಡ್ಕೊಬೋದು, ಏನಂದರೆ ಉದ್ದುದಕ್ಕೂ ಬೇಕಾದರೂ ಮಾಡ್ಕೊಬೋದು. ಶೇಪ್ ಯಾವ ಥರನೇ ಬೇಕಾದ್ರೂ ನೀವು ಕೊಟ್ಕೊಬೋದು. ಆಲ್ಮೋಸ್ಟ್ ಎಲ್ಲ ರಸಗುಲ್ಲ ರೌಂಡಕ್ಕೆ ಇದ್ರೇ ಚೆಂದ. ಅದಕ್ಕೆ ನಾನು ರೌಂಡಕ್ಕೆ ಜಾಮೂನ್ ರೀತಿ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ಅದನ್ನು ಸಕ್ಕರೆ ಪಾಕಕ್ಕೆ ಎಲ್ಲನೂ ಹಾಕ್ಕೊತಾ ಇದ್ದೀನಿ. ಒಂದೊಂದಾಗೆ ಎಲ್ಲನೂ ಸಕ್ಕರೆ ಪಾಕಕ್ಕೆ ಹಾಕ್ಕೊಳ್ಳಿ. ಚೆನ್ನಾಗಿ ಅದು ಕುದಿಬೇಕು ಸಕ್ಕರೆ ಪಾಕದಲ್ಲಿ. ಒಂದು ಹತ್ತು ನಿಮಿಷ ನೀಟಾಗಿ ಕುದಿಸಿ ಅದನ್ನು ಎಲ್ಲನೂ ಹಾಕ್ಕೊಂಡು ಎಷ್ಟಾಗುತ್ತೆ ಅಷ್ಟು ಆದಷ್ಟು ದೊಡ್ಡ ಪಾತ್ರೆಯಲ್ಲಿ ನೀವು ಸಕ್ಕರೆ ಪಾಕನ ಮಾಡ್ಕೊಳ್ಳಿ. ನಾನು ಫಸ್ಟು ಚಿಕ್ಕ ಪಾತ್ರೆ ಇಟ್ಟಿದ್ದೆ, ಅದು ಸಾಲಿಲ್ಲ ಅಂತ ಒಂದು ದೊಡ್ಡ ಪಾತ್ರೆನೇ ಇಟ್ಟಿದ್ದೀನಿ. ನೋಡಿ, ಈ ಥರ ಚೆನ್ನಾಗಿ ಕುದಿ ಬರಬೇಕು ಅದು ಸಕ್ಕರೆ ಪಾಕ ಎಲ್ಲ ನೀಟಾಗಿ ಚೆನ್ನಾಗಿ ಕುದಿದ ಮೇಲೆ ಅದನ್ನು ನೀವು ಗ್ಯಾಸ್ ಆಫ್ ಮಾಡಿ ಲಿಡ್ಡನ್ನು ಮುಚ್ಚಿ ಒಂದು ಹತ್ತು ನಿಮಿಷ ಬಿಟ್ಟು ನೋಡಿದ್ರೆ ಎಲ್ಲ ಆರಿ ನೀಟಾಗಿ ರಸಗುಲ್ಲ ಎಲ್ಲ ದಪ್ಪ ಆಗಿರುತ್ತೆ, ಡಬಲ್ ಆಗಿರುತ್ತೆ ಸೈಜು. ನೀವು ಮೊದಲು ಹಾಕಿದ್ರಲ್ಲ ಅದಕ್ಕಿಂತ ಡಬಲ್ ಆಗಿರುತ್ತೆ. ಇಷ್ಟೇ ರಸಗುಲ್ಲ ರೆಡಿ. ತುಂಬ ಈಸಿಯಾಗಿ ಮನೇಲೆ ಬೇಗ ಮಾಡ್ಕೊಬೋದು. ಒಂದು ಸಲ ಟ್ರೈ ಮಾಡಿ, ಸೂಪರಾಗಿರುತ್ತೆ. Thank you.